ಎಲ್ರಿಗೂ ನಮಸ್ಕಾರ. ಜಾನ್ವರಿ ಎರಡು ಮಹಾನ್ ಹೋರಾಟಗಾರ, ಬೀದಿ ನಾಟಕ ತಜ್ಞ ಸಫ್ದರ್ ಹಾಶ್ಮಿ ಹುತಾತ್ಮರಾದ ದಿನ. ಈ ದಿನವನ್ನು ಒಂದು ಕವನದ ಮುಖಾಂತರ ಅವರನ್ನು ನೆನಪಿಸ್ಕೊಳ್ಳೋದಕ್ಕೆ ಬಯಸ್ತೇನೆ. ಕವನ ಹೆಣ್ಣು. ನಾನೊಬ್ಬ ತಾಯಿ, ಒಬ್ಬ ಮಗಳು ಮತ್ತು ಒಬ್ಬ ಹೆಂಡತಿ. ಸುಡುವ ಮರುಭೂಮಿಗಳಲ್ಲಿ ಬರಿಗಾಲಿನಿಂದ ಅಲೆದಾಡಿದವಳು ಒಬ್ಬ ಹೆಣ್ಣು. ಅನಾದಿ ಕಾಲದಿಂದ ಭತ್ತದ ಗದ್ದೆಗಳಲ್ಲಿ, ಚಹದ ತೋಟಗಳಲ್ಲಿ ಶಕ್ತಿ ಮೀರಿ ಮಿತಿ ಮೀರಿ ದುಡಿದವಳು. ಬಿರಿದ ಗದ್ದೆಗಳಲ್ಲಿ ಬಡಕಲು ಎತ್ತುಗಳೊಂದಿಗೆ ನೋವುಣ್ಣುತ್ತಾ ಉದಯದಿಂದ ಅಸ್ತದವರೆಗೂ ದುಡಿದವಳು. ಬೆಟ್ಟಗಳಲ್ಲಿ ಮಗುವನ್ನು ಹೆರುತ್ತಾ, ಕಣಿವೆಗಳಲ್ಲಿ ಕುರಿಮರಿಗಳನ್ನು ಕಳೆದುಕೊಳ್ಳುತ್ತಾ ಮೌನವಾಗಿ ರೋದಿಸಿದವಳು ನಾನೊಬ್ಬ ಹೆಣ್ಣು. ನನ್ನ ಕೈಗಳು ದೈತ್ಯ ಗಾತ್ರದ ಮಿಲ್ಲುಗಳ ಯಂತ್ರಗಳನ್ನು ತಿರುಗಿಸುತ್ತವೆ. ರಕ್ತ ಹರಿಸಿ ಉಳ್ಳವರ ಖಜಾನೆಗಳನ್ನು ತುಂಬುತ್ತವೆ. ನಿಮ್ಮ ನಾಚಿಕೆಗೇಡು ಮಾತಿನ ಪೆಟ್ಟಿಗೆಯಲ್ಲಿ, ಮಾತಿನ ಪೆಟ್ಟಿಗೆ ಅಂದರೆ ಟಿ ವಿ ಆಗ ಮಾತ್ರ ಬಂದಿದ್ದು, ನಿಮ್ಮ ನಾಚಿಕೆಗೇಡು ಮಾತಿನ ಪೆಟ್ಟಿಗೆಯಲ್ಲಿ ಇಂಥ ಮಹಿಳೆಯರ ಕುರಿತು ಶಬ್ದಗಳೇ ಇಲ್ಲ. ನಿಮ್ಮ ಶಬ್ದಗಳು ಮಹಿಳೆಯ ಪ್ರಾಮುಖ್ಯತೆಯ ಕುರಿತು ಮಾತನಾಡೋದಿಲ್ಲ. ಏನಿದ್ದರೂ ನೀವು ಹೇಳೋದು ಕೈ ಮಣ್ಣು ಮಾಡಿಕೊಳ್ಳದ ನವಿರಾದ ಮೈಯ ಮಾಟದ ದೇಹದ ಪರಿಮಳ ಕೂದಲ ಕೋಮಲೆಯರ ಕುರಿತು. ನಾನೊಬ್ಬ ಹೆಣ್ಣು. ನೋವುಗಳ ಚೂರಿಗಳಿಂದ ಕೈಗಳು ಗಾಯವಾಗಿರುವ, ನಿಲ್ಲದ ದುಡಿಮೆಯಿಂದ ಮೈಮರಗಳನ್ನು ಮುರಿಸಿಕೊಂಡ ಮಹಿಳೆ ನಾನು. ನನ್ನ ತೊಗಲಿನಲ್ಲಿ ಮರುಭೂಮಿಯ ಛಾಯೆ ಇದೆ. ಕೂದಲುಗಳಲ್ಲಿ ಮಿಲ್ಲಿನ ಹೊಗೆಯ ವಾಸನೆ ಇದೆ. ಆದರೆ ನಾನೊಬ್ಬ ಸ್ವತಂತ್ರ ಹೆಣ್ಣು. ಪುರುಷ ಸಂಗಾತಿಗಳೊಂದಿಗೆ ಹೆಗಲಿಗೆ ಹೆಗಲು ಸೇರಿಸಿ ಗದ್ದೆಗಳನ್ನು ದಾಟುವ ಹೆಣ್ಣು. ಕಾರ್ಮಿಕರ ಬಲಶಾಲಿ ತೋಳುಗಳನ್ನು ಸೃಷ್ಟಿಸಿದ ರೈತರ ಕೈಗಳನ್ನು ಗಟ್ಟಿ ಮಾಡಿದ ಹೆಣ್ಣು.
ನಾನೊಬ್ಬ ಕಾರ್ಮಿಕ, ಒಬ್ಬ ರೈತ ಕೂಡ. ನನ್ನೆದೆಯಲ್ಲಿ ಅಸಾಧ್ಯ ನೋವಿದೆ, ಧಮನಿಗಳ ರಕ್ತದಲ್ಲಿ ಉರಿ ಇದೆ. ಆದರೆ ನೀವು ನನ್ನ ಹಸಿವನ್ನು ಭ್ರಮೆ ಎನ್ನುತ್ತೀರಿ. ನನ್ನಂಥ ಹೆಣ್ಣಿನ ಕುರಿತು ನಿಮ್ಮ ನಾಚಿಕೆಗೇಡು ಮಾತಿನ ಪೆಟ್ಟಿಗೆಯಲ್ಲಿ ಶಬ್ದಗಳೇ ಇಲ್ಲ. ಗಾಯ ಹೊತ್ತ ಹೃದಯವನ್ನು ಎದೆಯಲ್ಲಿಟ್ಟುಕೊಂಡ ಹೆಣ್ಣು, ಆಕೆಯ ಕಣ್ಣುಗಳಲ್ಲಿ ಬಿಡುಗಡೆಯ ಕೆಂಪು ನೆರಳುಗಳಿವೆ. ನೂರಾರು ವರ್ಷ ದುಡಿದ ನೋವುಂಡ ಕೈಗಳು ಬಿಡುಗಡೆಯ ಧ್ವಜವನ್ನು ಎತ್ತಿ ಹಾರಿಸಲು ಕಲಿತಿವೆ. ನಾನು ಸ್ವತಂತ್ರ ಹೆಣ್ಣು, ನಾನು ಸ್ವತಂತ್ರ ಹೆಣ್ಣು. ಈ ಒಂದು ಕವನವನ್ನು ನಾನು ಅನುವಾದಿಸಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ. ಇದು ಜನನಾಟ್ಯ ಮಂಚನ ಔರತ್ ನಾಟಕದಿಂದ ಆಯ್ದುಕೊಂಡಿದ್ದು. ಜನನಾಟ್ಯ ಮಂಚ್ ಯಾಕೆ ಮುಖ್ಯ ಎಂದರೆ, ಸಫ್ದರ್ ಹಾಶ್ಮಿ ಅವರನ್ನು ಮತ್ತು ಜನನಾಟ್ಯ ಮಂಚವನ್ನು ಬೇರೆ ಬೇರೆಯಾಗಿ ನೋಡೋದು ಸಾಧ್ಯನೇ ಇಲ್ಲ. ಯಾಕೆಂದರೆ ಜನನಾಟ್ಯ ಮಂಚದ ಹುಟ್ಟು ಹಾಕಿದವರೇ ಅವರು. ಅವರೇ ಹೇಳೋ ಹಾಗೆ ಈ ಔರತ್ ನಾಟಕ ಹುಟ್ಟಿಕೊಂಡಿದ್ದು ಒಂದು ಸಿ I T ಯುನ ಮಹಿಳಾ ಕಾನ್ಫರೆನ್ಸ್ಗಾಗಿ. ಆ ನಾಟಕ ಮತ್ತು ಸ್ವತಂತ್ರವಾದ ಅಸ್ತಿತ್ವ ಪಡೆದು ನಾಡಿನ ಬೇರೆ ಬೇರೆ ಕಡೆ ಪ್ರದರ್ಶನ ಆಗಿದ್ದು, ಮಲಯಾಶ್ರೀ ಹಶ್ಮಿ ಮನೆ ಮನೆಗಳಲ್ಲಿ ಮಾತಾಗಿದ್ದು ಈಗ ಇತಿಹಾಸ. ಜನನಾಟ್ಯ ಮಂಚ್ ಹುಟ್ಟಿಕೊಂಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಹೊತ್ತಿಗೆ. ಸಫ್ದರ್ ಹಾಶ್ಮಿ ಹೇಳ್ತಾರೆ, ಆಗ ದೊಡ್ಡ ಸಾಂಸ್ಕೃತಿಕ ಜನಸಂಘಟನೆಯಾದ ಇಪ್ಟಾ ನಿಧಾನವಾಗಿ ತನ್ನ ಕೆಲಸಗಳನ್ನು ಕಡಿಮೆ ಮಾಡ್ಕೊಳ್ತಾ ಹೋದ ಹಾಗೆ ಜನನಾಟ್ಯ ಮಂಚದಂಥ ಇನ್ನೊಂದು ಸಂಸ್ಥೆ ಹುಟ್ಕೊಳ್ಳೋದು ಅನಿವಾರ್ಯ ಆಯಿತು. ನಾವೆಲ್ಲ ಸರಿ ಇಂಥೊಂದು ಸಂಸ್ಥೆನ ಕಟ್ಟಿದ್ವಿ ಅಂತ ಹಶ್ಮಿ ಅವರ ಪುಸ್ತಕದಲ್ಲಿ ಹೇಳ್ಕೊಳ್ತಾರೆ. ಹಾಗೆ ಹುಟ್ಟಿದ ಜನನಾಟ್ಯ ಮಂಚ್ ನಾಡಿನ ತುಂಬ ನಾಟಕಗಳನ್ನು ಮಾಡ್ತು, ದೇಶಾದ್ಯಂತ ನಾಟಕಗಳನ್ನು ಮಾಡ್ತು. ಪ್ರತಿಯೊಂದು ನಾಟಕ ಐದುನೂರು ಆರುನೂರು ಪ್ರದರ್ಶನಗಳನ್ನು ಕಾಣ್ತು. ಮಷಿನ್, ಔರತ್, ಗಾಂವ್ ಸೆ ಶೆಹರ್ ತಕ್, ರಾಜಾ ಕಾ ಬಾಜಾ, ಹತ್ಯಾರೆ, ಹೀಗೆ ಅನೇಕ ನಾಟಕಗಳು ಮನೆ ಮಾತಾದವು. ಇವುಗಳೆಲ್ಲದರ ಮುಂದಿದ್ದವರು ಸಫ್ದರ್ ಹಾಶ್ಮಿ. ಸಫ್ದರ್ ಹಾಶ್ಮಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ದೆಹಲಿಯಲ್ಲಿ. ಸುತ್ತಮುತ್ತಲೂ ತನ್ನ ವಿದ್ಯಾಭ್ಯಾಸ ಮುಗಿಸಿದ ಹಾಶ್ಮಿ ಮತ್ತು ಅನೇಕ ಕಡೆ ಪ್ರೊಫೆಸರ್ಗಿರಿ ಮಾಡಿದರು, ಪಾಠ ಮಾಡಿದರು, ಅನೇಕ ಮಕ್ಕಳಿಗೆ ಪಾಠ ಹೇಳಿದರು. ಹೇಳ್ತಾನೆ ಹೇಳ್ತಾನೆ ತನ್ನ ನಿಲುವನ್ನು ಗಟ್ಟಿಗೊಳಿಸ್ತಾ ಗಟ್ಟಿಗೊಳಿಸ್ತಾ ಅವರು ಸಾವಿರದ ಒಂಬೈನೂರ ಎಂಬತ್ತ್ಮೂರರ ಹೊತ್ತಿಗೆ ಬೀದಿ ರಂಗಭೂಮಿಯ ಫುಲ್ ಟೈಮರ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದರು. ಆಗಲೇ ಜನನಾಟ್ಯ ಮಂಚ ಸಾಕಷ್ಟು ಗಟ್ಟಿಯಾಗಿತ್ತು. ಸಫ್ದರ್ ಹಾಶ್ಮಿ ಬರೇ ಬೀದಿ ನಾಟಕದ ನಟರಾಗಿರಲಿಲ್ಲ, ತಾತ್ವಿಕವಾಗಿ ತುಂಬ ಗಟ್ಟಿಯಾದ ವ್ಯಕ್ತಿತ್ವ ಅವರದು. ಮತ್ತು ತಾನು ಏನು ಹೇಳಬೇಕೋ ಅದನ್ನು ಗಟ್ಟಿಯಾಗಿ ಜನರ ಬಳಿಗೆ ತೆಗೆದುಕೊಂಡು ಹೋಗುವ ಶಕ್ತಿ ಕೂಡ ಅವರಲ್ಲಿತ್ತು. ಅವರು ಇದಕ್ಕಾಗಿ ಬೇರೆ ಬೇರೆ ಮಾಧ್ಯಮಗಳನ್ನು ಆರಿಸ್ಕೊಳ್ತಾ ಇದ್ದರು. ಅವರು ಬರೇ ನಾಟಕಕಾರರಾಗಿರಲಿಲ್ಲ, ನಟ ಆಗಿರಲಿಲ್ಲ, ನಿರ್ದೇಶಕ ಆಗಿರಲಿಲ್ಲ. ಅವರು ಪೋಸ್ಟರ್ಗಳನ್ನು ಬರೀತಿದ್ರು, ಅವರೊಬ್ಬ ಆರ್ಟಿಸ್ಟ್ ಆಗಿದ್ದರು. ಆ ಪೋಸ್ಟರ್ಗಳ ಮೂಲಕವೇ ಜನರ ಮಧ್ಯೆ ಹೋಗಿ ವಿಚಾರಗಳನ್ನು ಜನರಿಗೆ ಕೊಡೋ ಕೆಲಸ ಮಾಡ್ತಾಯಿದ್ರು. ಮಕ್ಕಳಿಗಾಗಿ, ಪುಟ್ಟ ಮಕ್ಕಳಿಗಾಗಿ ಮಾಸ್ಕ್ಗಳನ್ನು ಮಾಡ್ತಿದ್ರು. ಅನೇಕ ವಿಚಾರ ಸಂಕಿರಣಗಳನ್ನು ಅವರು ನಡೆಸ್ಕೊಟ್ರು, ಅನೇಕ ಇಂಟರ್ವ್ಯೂಗಳನ್ನು ಮಾಡಿದರು, ರಂಗಭೂಮಿ ಕುರಿತು ರಿಸರ್ಚ್ ಮಾಡಿದರು. ಹೀಗೆ ರಂಗಭೂಮಿಯ ವಿವಿಧ ಆಯಾಮಗಳಲ್ಲಿ ಕೆಲಸ ಮಾಡ್ತಾನೆ ಮಾಡ್ತಾನೆ ಬೀದಿ ನಾಟಕವನ್ನು ಕೂಡ ಅವರು ಗಟ್ಟಿಗೊಳಿಸ್ತಾ ಹೋದರು. ಮತ್ತು ಜನರ ಮಧ್ಯೆ ತಗೊಳ್ತಾ ತಗೊಳ್ತಾ ಅದನ್ನೊಂದು ದೊಡ್ಡದಾಗಿ ಅದನ್ನು ವ್ಯಾಪಿಸುವಂತೆ ಮಾಡಿದರು. ಅವ್ರಿಗೆ ಒಂದು ಕನಸಿತ್ತು, ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಸಾಂಸ್ಕೃತಿಕ ಸಂಘಟನೆಯೊಂದನ್ನು ಕಟ್ಟೋದು, ಸಾಂಸ್ಕೃತಿಕ ಚಳುವಳಿಯನ್ನು ಹುಟ್ಟು ಹಾಕುವ ದೊಡ್ಡ ಕನಸು ಅವರಿಗಿತ್ತು. ಅದಕ್ಕಾಗಿ ಅವರು ನಿರಂತರವಾಗಿ ದೇಶದ ತುಂಬ ಸುತ್ತಿದ್ರು, ಬೇರೆ ಬೇರೆ ಕಡೆ ಹೋಗಿ ಚಳುವಳಿಕಾರರ ಜೊತೆ ಮಾತಾಡಿದರು, ನಾಟಕಕಾರರ ಜೊತೆ ಮಾತಾಡಿದರು. ಇಂಥೆಲ್ಲ ವಿಸ್ತೃತವಾಗಿ ಒಂದು ಬೀದಿ ರಂಗಭೂಮಿಯನ್ನು ಜಗತ್ತಿನಾದ್ಯಂತ ಭಾರತೀಯ ಬೀದಿ ರಂಗಭೂಮಿಯನ್ನು ಪರಿಚಯಿಸೋದ್ರಲ್ಲಿ ಅವರ ಹೆಸರು ಬಹಳ ದೊಡ್ಡದು. ಇವರ ಈ ಎಲ್ಲ ಕಾರಣಗಳಿಗಾಗಿ ಕಲ್ಕತ್ತಾದ ವಿಶ್ವವಿದ್ಯಾಲಯ ಅವರ ಮರಣಾನಂತರ ಅವರಿಗೆ ಡಿಲಿಟ್ ನೀಡಿ ಗೌರವ ಕೊಡ್ತು. ಅವರು ತುಂಬ ಫೇಮಸ್ ಆಗಿದ್ದು ಅವರ ವ್ಯಕ್ತಿತ್ವದಿಂದಾಗಿ. ಅವರು ಬರೇ ಕಲಾವಿದ ಆಗಿರಲಿಲ್ಲ, ಅವರೊಬ್ಬ ತುಂಬ ಒಳ್ಳೆಯ ಸ್ನೇಹಪರ ಪ್ರೀತಿ ತುಂಬಿದ ವ್ಯಕ್ತಿಯಾಗಿದ್ದರು. ಅವರಿಗೆ ಬರೇ ನಾಟಕದವರು ಗೆಳೆಯರಾಗಿರಲಿಲ್ಲ. ಅವರು ಎಲ್ಲೆಲ್ಲಿ ಹೋದರೋ ಅಲ್ಲಿ ಜನರ ಹತ್ರ ಮಾತಾಡ್ತಿದ್ರು, ಹೆಗಲ ಮೇಲೆ ಕೈ ಇಟ್ಟು ಮಾತಾಡ್ತಿದ್ರು, ಪ್ರೀತಿ ತೋರಿಸ್ತಿದ್ರು, ವಿಶ್ವಾಸ ತೋರಿಸ್ತಿದ್ರು. ಅವ್ರು ಹೋದಲ್ಲೆಲ್ಲ ಒಂದು ಸ್ನೇಹ ವಲಯವನ್ನು ಅವರು ಕಟ್ಕೊಳ್ತಾ ಇದ್ರು. ಹಾಗಾಗಿ ಅವರು ಬೆಳೀತಾ ಬೆಳೀತಾ ತನ್ನ ಪ್ರೀತಿನ ಕೂಡ ಅವರು ಹಂಚ್ತಾ ಹಂಚ್ತಾ ಪ್ರೀ ಅವರು ಪ್ರೀತಿ ಹಂಚುವ ಕೆಲಸವನ್ನು ಕೂಡ ಅವರು ಮಾಡ್ತಾಯಿದ್ರು. ಹಾಗೆ ಜನರ ವಿಶ್ವಾಸವನ್ನು ಕೂಡ ತುಂಬ ಗಳಿಸಿದರು. ಅವರ ಇಂಥ ವ್ಯಕ್ತಿತ್ವಕ್ಕೆ ತಕ್ಕದಾದಂಥ ಒಂದು ಉದಾಹರಣೆಯನ್ನು ಸುಧೋನ ದೇಶಪಾಂಡೆ ಒಂದು ಕಡೆ ಹೇಳ್ತಾರೆ. ಜನವರಿ ಒಂದನೇ ತಾರೀಕು ಜನವರಿ ಒಂದನೇ ತಾರೀಕು ಹಾಶ್ಮಿ ಅವರಿಗೆ ಹೊಡೆತ ಬಿದ್ದ ದಿನ. ಅವರು ಬೀದಿ ಮಧ್ಯ ನಾಟಕ ಮಾಡ್ತಿರುವಾಗ ಗೂಂಡಾಗಳ ಗುಂಪೊಂದು ಆ ನಾಟಕದ ಗುಂಪಿನ ಮೇಲೆ ಹಲ್ಲೆ ಮಾಡುತ್ತೆ. ತಪ್ಪಿಸ್ಕೊಳ್ಳೋಕ್ಕೆ ಹೋಗ್ತಾರೆ, ಜದರ್ತಾರೆ, ಕಲ್ಲು ಹೊಡಿತಾರೆ. ಇವರು ಏನು ಮಾಡಿದರೂ ಆಗೋದಿಲ್ಲ. ಅವ್ರ ಗುಂಪು ಲಾಠಿ ಕ ಮತ್ತು ಹರಿತವಾದ ಆಯುಧಗಳನ್ನು ಹಿಡ್ಕೊಂಡು ಬಂದಂಥ ಗುಂಪು ಇವ್ರ ಮೇಲೆ ಹಲ್ಲೆ ಮಾಡ್ತದೆ. ಸಫ್ದರ್ ಹಾಶ್ಮಿಯ ಮೇಲೂ ಹಲ್ಲೆ ಆಗ್ತದೆ. ಅಲ್ಲಿ ಅವರು ಕುಸಿದು ಬೀಳ್ತಾರೆ, ರಕ್ತ ಹರಿತಾ ಇರ್ತದೆ, ಬೀದಿಯ ಮೇಲೆ ರಕ್ತ ಇದೆ. ಅವರು ಉಸಿರಾಡೋದಕ್ಕೆ ಕಷ್ಟಪಡ್ತಾ ಇರ್ತಾರೆ. ಆ ಹೊತ್ತಿಗೆ ಗೆಳೆಯರು ಹೋಗಿ ಅವ್ರನ್ನ ಎತ್ಕೋತಾರೆ. ಎತ್ಕೊಳ್ಳೋದು ತುಂಬ ಕಷ್ಟ, ಆದರೂ ಅವ್ರನ್ನ ಎತ್ಕೊಂಡು ಆಸ್ಪತ್ರೆಗೆ ಸೇರಿಸಬೇಕಾಗಿದೆ. ಅಂಥ ಸ್ಥಿತಿಯಲ್ಲಿ ಅವ್ರನ್ನ ಎತ್ಕೊಂಡು ಹೋಗುವಾಗ ಅವ್ರ ಕಾಲುಗಳಿಗೆ ತೊಂದರೆ ಆಗತ್ತೆ ಅಂತ ಅವ್ರ ಬೂಟುಗಳನ್ನು ತೆಗೆಯೋದಕ್ಕೆ ನೋಡ್ತಾರೆ. ಆ ಬೂಟುಗಳು ಅವ್ರು ಮೊನ್ಮೊನ್ನೆ ಕೊಂಡ್ಕೊಂಡಂಥ ಹೊಸ ಬೂಟುಗಳು. ಅದನ್ನು ಒಂದು ಕೈಲಿ ಹಿಡ್ಕೊಂಡು, ಹಾಶ್ಮಿ ಅವರನ್ನು ಒಂದು ಕೈಲಿ ಹಿಡ್ಕೊಂಡು ಅವ್ರು ಹೊರಡ್ತಾರೆ. ಈ ಗಡಿಬಿಡಿಯಲ್ಲಿ ಆ ಶೂಗಳು ಎಲ್ಲೋ ಬಿದ್ದು ಹೋಗುತ್ತೆ. ಆಗ ಗೆಳೆಯರು ಅಂದ್ಕೋತಾರೆ, ಈ ಬಿದ್ದ ಶೂ ನಾಳೆ ಯಾವುದಾದ್ರೂ ಕಾರ್ಮಿಕರ ಕಾಲುಗಳಿಗೆ ಆಧಾರ ಆಗ್ಬೋದು, ಹಾಶ್ಮಿ ಅವರು ಇಂಥದ್ದೇ ಬಯಸ್ತಿದ್ರಲ್ಲ ಅಂತ ಅವರು ಅಂದ್ಕೋತಾರೆ. ಹೀಗಿತ್ತು ಹಾಶ್ಮಿಯವರ ವ್ಯಕ್ತಿತ್ವ. ಹಾಶ್ಮಿ ಅವರು ಬೀದಿ ನಾಟಕಗಳ ಕುರಿತು ಅಪಾರವಾದ ಅಧ್ಯಯನ ಮಾಡಿದರು ಅಂತ ನಾನು ಮೊದಲೇ ಹೇಳಿದೆ. ಸಾವಿರದ ಒಂಬೈನೂರ ಹದಿನೇಳರ ರಷ್ಯನ್ ಕ್ರಾಂತಿಯಿಂದನೇ ಇಂಥದ್ದೊಂದು ಬೀದಿ ನಾಟಕ ಹುಟ್ಕೊಂತು ಅಂತ ಅವ್ರು ಯಾವಾಗಲೂ ಹೇಳ್ತಾ ಇದ್ರು. ಹದಿನೇಳರ ಹೊತ್ತಿಗೆ ಸ್ಕ್ವೇರ್ನಲ್ಲಿ ಆದ ದೊಡ್ಡ ಒಂದು ಶೋ, ಅಲ್ಲಿ ರಷ್ಯಾದ ವೇ ವಿವಿಧ ಭಾಗಗಳಿಂದ ಬಂದ ಜನ, ಸಾವಿರಾರು ಜನಗಳ ಮಧ್ಯೆ ಬೇರೆ ಬೇರೆ ಆಯಾಮಗಳನ್ನು ಎತ್ತುಕೊಂಡು ಅಲ್ಲಿ ಶೋಗಳಾದವು. ಅವು ಸಾವಿರಾರು ಜನರ ಮಧ್ಯೆ ಸ್ಕ್ವೇರ್ನ ಮಧ್ಯೆ ಆಗಿದ್ದರಿಂದ ಅದಕ್ಕೊಂದು ಬೀದಿ ನಾಟಕದ ಸ್ವರೂಪ ಬಂತು ಅಂತ ಅವರು ಯಾವಾಗಲೂ ಹೇಳ್ಕೊತಾರೆ. ಬೀದಿ ನಾಟಕ ಮತ್ತೆ ಮತ್ತೆ ಬೆಳಿಬೇಕು, ಹೆಚ್ಚು ಫರ್ನಿಶ್ಡ್ ಆಗಬೇಕು ಅನ್ನೋದು ಅವರ ಬಲುದಿನಗಳ ಆಸೆ. ಅವರು ಯಾವಾಗಲೂ ಹೇಳ್ತಿದ್ರು, ಬೀದಿ ನಾಟಕ ಪ್ರೊಸೀನಿಯಮ್ಮನ ವಿರೋಧವಾಗಿ ಹುಟ್ಕೊಂಡಿದ್ದಲ್ಲ, ಅದು ಪ್ರೊಸೀನಿಯಂ ನಾಟಕಗಳು ಕೂಡ ಜನರವೇ, ಬೀದಿ ನಾಟಕಗಳು ಕೂಡ ಜನರವೇ. ಅವುಗಳ ಎರಡರ ಉದ್ದೇಶ ಬೇರೆ ಬೇರೆಯೇ ಇದೆ. ಬೀದಿ ನಾಟಕಕ್ಕೆ ಅದರದ್ದೇ ಆದ ವಿಶಿಷ್ಟವಾದ ಗುಣಗಳಿವೆ. ಆ ಗುಣಗಳನ್ನು ನಾವು ತಿಳ್ಕೋಬೇಕು, ನಾವು ಅಧ್ಯಯನ ಮಾಡಬೇಕು. ಒಂದು ತಂಡ ಜನಮ್ ಅಂತ ಹೆಸರಿಟ್ಕೊಂಡು ಹುಟ್ಟಿದಾಗ ಹುಟ್ಕೊಂಡಾಗ ಅವರೊಂದು ಪತ್ರ ಬರೀತಾರೆ. ಅದರಲ್ಲಿ ಅವ್ರು ಹೇಳ್ತಾರೆ, ನಾವು ಎಲ್ಲ ನಾಟಕದ ಎಲ್ಲ ವಿಭಾಗಗಳಲ್ಲೂ ನಾವು ಶ್ರೇಷ್ಠರಾಗಬೇಕು, ನಾವು ವಾದ್ಯ ನುಡಿಯೋದನ್ನು ಕಲ್ಸ್ ನುಡಿಸೋದನ್ನು ಕಲಿಸ್ಬೇಕು, ನಾವು ಚಿತ್ರ ಬರೆಯೋದನ್ನು ಕಲಿಬೇಕು, ನಾವು ಹಾಡು ಹಾಡೋದನ್ನು ಕಲಿಬೇಕು, ನಾವು ಶಿಸ್ತನ್ನು ಸಂಯಮವನ್ನು ಪಾಲಿಸೋದ್ರಲ್ಲಿ ಕಲಿಬೇಕು, ಜನರ ಜೊತೆ ಮಾತಾಡೋದ್ರಲ್ಲಿ ಕಲಿಬೇಕು, ಜನರ ಜೊತೆ ಸಂವಹನ ನಡೆಸೋದನ್ನು ಕಲಿಬೇಕು. ಈ ಮೂಲಕ ಬೀದಿ ನಾಟಕವನ್ನು ಒಂದು ಶ್ರೇಷ್ಠವಾದ ಕಲಾತ್ಮಕವಾದ ರೂಪವಾಗಿಸೋದ್ರಲ್ಲಿ ನಾವು ಪ್ರಯತ್ನ ಮಾಡಬೇಕು. ಅವ್ರಿಗೆ ಗೊತ್ತಿತ್ತು ಬೀದಿ ನಾಟಕಗಳ ಬಗ್ಗೆ ಆಗಲೇ ಟೀಕೆಗಳು ಬರೋದಕ್ಕೆ ಶುರುವಾಗಿದ್ವು. ಕೆಲವರು ಹೇಳ್ತಿದ್ರು ಪೋಸ್ಟರ್ಗಿಂತ ಇದೇನು ಬಹಳ ಡಿಫ್ರೆಂಟ್ ಆಗಿಲ್ಲ, ಇದು ಸ್ಲೋಗನ್ನು, ಇದು ಪೋಸ್ಟರು, ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಅಂತ ಹೇಳ್ಬಿಟ್ಟು. ಅದಕ್ಕಾಗಿ ಅವರು ಇಂಥ ಮಾತುಗಳನ್ನು ಆಗಾಗ ಹೇಳ್ತಾ ಇದ್ರು. ಪ್ರೊಸೀನಿಯಮ್ನ ವಿರೋಧವಾಗಿ ಇದು ಹುಟ್ಕೊಂಡಿದ್ದಲ್ಲ ಅಂತ ಮತ್ತೆ ಮತ್ತೆ ಅವರು ಅದನ್ನ ಹೇಳ್ಕೊಂಡು ಬರ್ತಾಯಿದ್ರು. ಹೀಗೆ ಬೀದಿ ನಾಟಕಗಳ ತಂಡಗಳ ಜೊತೆ ಆಗಾಗ ಚರ್ಚೆ ಮಾಡ್ತಾ ದೇಶಾದ್ಯಂತ ಒಂದು ಬೀದಿ ನಾಟಕದ ಚಳುವಳಿಯನ್ನು ಕಟ್ಟಿದ ಸಫ್ದರ್ ಹಾಶ್ಮಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ, ನಾನಾಗಲೇ ಹೇಳಿದೆ, ಜನವರಿ ಒಂದರಂದು ಅವರ ಮೇಲೆ ಹಲ್ಲೆ ಆಯಿತು. ಎರಡನೇ ತಾರೀಕು ಅವರು ಕೊನೆ ಉಸಿರು ಎಳೆದರು. ಹಾಶ್ಮಿ ಅವರು ಒಂದು ಘಟನೆನ ಆಗಾಗ ನೆನಪು ಮಾಡ್ತಿದ್ರು. ಅದು ಡೆಲ್ಲಿಯ ಒಂದು ಘಟನೆ. ಡೆಲ್ಲಿಯಲ್ಲಿ ಆಗ ಡೆಲ್ಲಿ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ವಿರುದ್ಧ ಜನರ ಸಂಯಮ ಮಿತಿ ಮೀರಿತ್ತು. ತುಂಬ ಕಷ್ಟ ಆಗ್ತಿತ್ತು ಜನರಿಗೆ ಆ ಟ್ರಾನ್ಸ್ಪೋರ್ಟ್ನಿಂದ. ಜನ ಪ್ರತಿಭಟನೆಗಳನ್ನು ಮಾಡೋದಕ್ಕೆ ಶುರು ಮಾಡಿದರು. ಆ ಪ್ರತಿಭಟನೆಯ ಅಂಗವಾಗಿ ಹುಟ್ಟುಕೊಂಡಿದ್ದು ಬೀದಿ ನಾಟಕ. ಜನಮ್ದವರು ಕೂಡ ಬೀದಿ ನಾಟಕಗಳನ್ನು ಡೆಲ್ಲಿ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ವಿರುದ್ಧವಾಗಿ ಮಾಡೋದಕ್ಕೆ ಶುರು ಮಾಡಿದರು. ಆದರೆ ಅಲ್ಲೆಲ್ಲ ನಾಟಕ ಮಾಡುವಲ್ಲೆಲ್ಲ ಬಂದು ಒಂದೋ ಎರಡೋ ಪೊಲೀಸರು ಬಂದು ಏ ಇದನ್ನ ನಿಲ್ಲಿಸಿ ಅಂತ ಹೇಳ್ತಿದ್ರು. ಆದರೆ ಜನ ಏನು ಮಾಡ್ತಿದ್ರು ಅಂದರೆ ಪೊಲೀಸರಿಗೆ ಗದರಿಸಿ ಅವ್ರನ್ನ ಓಡಿಸ್ತಿದ್ರು, ಮತ್ತು ನಾಟಕಗಳಾಗುವಂಗೆ ಮಾಡ್ಕೋತಿದ್ರು. ಆದರೆ ಇದು ಭಾಳ ದಿನ ನಡೀಲಿಲ್ಲ. ಪೊಲೀಸರ ಸಂಖ್ಯೆ ಹೆಚ್ಚಾಗ್ತಾ ಹೋಯಿತು. ನಾಟಕ ಮಾಡುವಲ್ಲಿ ಜನ ಬಂದು ಪೊಲೀಸರು ಬಂದು ತಡೆಯೋದು, ಗಲಾಟೆ ಮಾಡೋದು, ಒಂದಿಬ್ಬರನ್ನ ಒಂದಿನ ಬಂಧಿಸಿಬಿಟ್ರು. ಅವ್ರನ್ನ ಕ್ರಿಮಿನಲ್ಗಳ ಥರ ನೋಡಿಕೊಂಡ್ರು. ಆಗ ಇಡೀ ಡೆಲ್ಲಿಯ ಸಾಂಸ್ಕೃತಿಕ ವಲಯ ಇದರ ವಿರುದ್ಧ ತಿರುಗಿಬಿತ್ತು. ದೊಡ್ಡ ದೊಡ್ಡ ಕಲಾವಿದರು, ಸಾಂಸ್ಕೃತಿಕ ರಂಗದ ದಿಗ್ಗಜರು ಇದರ ವಿರುದ್ಧ ಪತ್ರಗಳನ್ನು ಬರೆದರು, ಇದರ ವಿರುದ್ಧ ಪ್ರತಿಭಟನೆಗಳನ್ನು ಮಾಡಿದರು. ಇದನ್ನು ತುಂಬ ತುಂಬ ಪ್ರೀತಿಯಿಂದ ಹಾಶ್ಮಿ ನೆನೆಸ್ಕೊಳ್ತಾರೆ. ಮತ್ತೆ ಮತ್ತೆ ಇಂಥದ್ದಾಗ್ತಾ ಹೋಯಿತು. ಜನ ಮತ್ತೆ ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಎಂಥ ದಿನಗಳು ಬಂದಿದೆ ಅಂದರೆ, ನಾವು ನಮಗೆ ಇಷ್ಟವಾದ ನಾಟಕವನ್ನು ಕೂಡ ಮಾಡಲಾರದ ಸ್ಥಿತಿ ಬಂದಿದೆ. ನಾವು ಕಲಾ ಪ್ರದರ್ಶನಗಳನ್ನು ಮಾಡೋದಕ್ಕೂ ಯೋಚನೆ ಮಾಡುವಂಗಾಗಿದೆ. ನಾಟಕವನ್ನು ತಡೆ ನಿಲ್ಲಿಸೋ ತಡೆದು ನಿಲ್ಲಿಸೋ ಘಟನೆಗಳು ಕೂಡ ನಡೆದಿದೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಬೀದಿ ನಾಟಕ ಮಾಡುವವರ ರಕ್ತ ರಸ್ತೆಯಲ್ಲಿ ಚೆಲ್ಲಿದೆ. ಪೊಲೀಸರು ಜನ್ ನಾಟಕ ಮಾಡುವಲ್ಲಿ ಬಂದು ತೊಂದರೆ ಕೊಡ್ತಾರೆ.
ಪೊಲೀಸರ ಅನುಮತಿ ತಗೊಂಡು ನಾಟಕ ಮಾಡಬೇಕು. ಅಷ್ಟೇ ಅಲ್ಲ, ಸ್ಕ್ರಿಪ್ಟನ್ನು ಕೂಡ ನಾವು ಪೊಲೀಸರಿಗೆ ಕೊಡಬೇಕು ಅನ್ನೋ ದಿನಗಳು ಕೂಡ ಈಗ ಬಂದಿದೆ. ಜನರ ಪರವಾಗಿ ಮಾತಾಡೋದೇ ಕಷ್ಟ ಆಗಿದೆ. ಇಂಥ ದಿನಗಳಲ್ಲಿ ಬೀದಿ ನಾಟಕ ಮತ್ತೆ ಚಿಗಿತ್ಕೊಳ್ಬೇಕಾಗಿದೆ. ನಾವು ಮತ್ತೆ ಬೀದಿ ನಾಟಕವನ್ನು ಮುನ್ನೆಲೆಗೆ ತರಬೇಕಾಗಿದೆ. ಜನರ ಪರವಾಗಿ ಮಾತಾಡಬೇಕಾಗಿದೆ, ಜನರ ಜೊತೆ ಮಾತಾಡಬೇಕಾಗಿದೆ. ಅವ್ರು ಯಾವಾಗಲೂ ಹೇಳ್ತಾ ಇದ್ರು, ಹಶ್ಮಿ, ನಾವು ಜನರನ್ನು ತಿದ್ದಬೇಕು ಕೂಡ. ಈ ತಿದ್ದೋ ಕೆಲಸ ತುಂಬ ಮುಖ್ಯವಾಗಿ ಆಗಬೇಕಾಗಿದೆ. ಆದಾಗ ಮಾತ್ರ ನಾವು ಹಶ್ಮಿ ಅವರ ಕೆಲಸಗಳನ್ನು ನೆನಪಿಸ್ಕೊಂಡಂಗಾಗತ್ತೆ. ಹಶ್ಮಿ ಅವ್ರನ್ನ ನಾವು ಮತ್ತೆ ಒಳ್ಳೆಯ ರೀತಿಯಲ್ಲಿ ಅವರನ್ನು ಗೌರವ ಮಾಡ್ದಂಗಾಗತ್ತೆ. ಮತ್ತೆ ಮತ್ತೆ ಅವರಿಗೆ ನಮಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾನೆ. ನಮಸ್ಕಾರ.